ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಡ್ರ್ಯಾಗನ್ ಫ್ರೂಟ್ನ ಇಷ್ಟಪಡದವರು ಯಾರಿದ್ದಾರೆ ಹೇಳಿ? ಮಕ್ಕಳಿಂದ ಹಿಡಿದು ವಯಸ್ಸಾದವರು ಡ್ರ್ಯಾಗನ್ ಫ್ರೂಟ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಸಕ್ಕರೆ ಕಾಯಿಲೆಗಂತೂ ರಾಮಬಾಣ, ಹೃದಯ ಸಂಬಂಧಿ ಕಾಯಿಲೆಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ನಾನಿವತ್ತು ನಿಮ್ಮನ್ನ ಡ್ರ್ಯಾಗನ್ ಫ್ರೂಟ್ ಇರೋ ತೋಟ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಹಾಯ್ ಸರ್, ನಮಸ್ತೆ.
ನಮಸ್ತೆ.
ಏನ್ ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಗೋಪಾಲಕೃಷ್ಣ ಕಾಂಚೋಡು ಅಂತೇಳಿ.
ಹಾ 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 ಹಾ
ನಾನು ನಿವೃತ್ತ ಸೇನಾ, ಭಾರತೀಯ ಭೂಸೇನೆಯಿಂದ ಒಂದು 18 ವರ್ಷ ಸರ್ವಿಸ್ ಮಾಡಿ ಬಂದು ನಿವೃತ್ತನಾಗಿ ಬಂದು ಈಗ ಇಲ್ಲಿ ಡ್ರ್ಯಾಗನ್ ಕೃಷಿ ಮಾಡ್ತಾ ಇದ್ದೇನೆ.
ಹಾ ಹಾ ಏನಕ್ಕೆ ಸರ್ ನಿಮಗೆ ಅನ್ಸಿದ್ದು ಈ ಡ್ರ್ಯಾಗನ್ ಫ್ರೂಟ್ನ ಬೆಳಿಬೇಕು ಅಂತ? ಯಾರಾದ್ರೂ ಇನ್ಸ್ಪಿರೇಷನ್ ಅನ್ಸಿದ್ರ? ಅಲ್ಲ, ಎಲ್ಲಾದ್ರೂ ನೋಡಿದ್ರ ನೀವು ಇದನ್ನ ಬೇರೆ ಕಡೆ?
ಅಂದರೆ ನಾನು ಸೈನ್ಯ ರಜೆಯಲ್ಲಿ ಬಂದಾಗ, ಸೇನೆಯಿಂದ ರಜೆಯಲ್ಲಿ ಬಂದ ಸಂದರ್ಭದಲ್ಲಿ ನಮ್ಮ ಸುಳ್ಯ, ಸಂಪಾಜೆ, ಜಾಲ್ಸೂರು ಇದು ಈ ಕಡೆಗಳಲ್ಲೆಲ್ಲ ನೋಡಿದೆ.
ಹಾ ಹಾ ಹಾ
ಅಡಿಕೆ ಕೃಷಿ ನಮ್ಮೂರಿದು ಮೂಲ ಕೃಷಿ ಅಡಿಕೆ, ಅಡಿಕೆ, ತೆಂಗು, ಕಾಳುಮೆಣಸು ಇಂಥದ್ದು.
ಹಾ ಹಾ ಹ್ಮ್ ಹ್ಮ್
ಇದಕ್ಕೆ ಒಂದು ಸೊರಗು ರೋಗ ಕಾಳುಮೆಣಸಿಗೆ, ತೆಂಗಿಗೆ ಇದು ಬರುತ್ತೆ ನುಸಿ ರೋಗ, ಅಡಿಕೆಗೆ ಎಲೆ ಚುಕ್ಕಿ ರೋಗ ಅಂತ ಬಂದು ತುಂಬ ಕೃಷಿಕರು ಕಂಗಾಲಾಗಿದ್ದರು.
ಹಾ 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 ಹಾ
ಈ ಸಂದರ್ಭದಲ್ಲಿ ನಾನು ನೋಡಿದ ಏನಾದ್ರು ಒಂದು ಹೊಸ ಕೃಷಿ ನಮ್ಮೂರಿಗೆ ಮಾಡಬೇಕು ಅಂತೇಳಿ ಯೋಜನೆಯಿಂದ ಒಂದು 5-6 ವರ್ಷ ನಾನು ಯೂಟ್ಯೂಬ್ ಮತ್ತು ಗೂಗಲ್ಲಿ ಸರ್ಚ್ ಮಾಡ್ತಾಯಿದ್ದೆ, ನಮ್ಮ ಕ್ಲೈಮೇಟಿಗೆ ಶೂಟ್ ಆಗುವಂಥದ್ದು ಮತ್ತು ಇಲ್ಲಿ ಹಣ ವಾತಾವರಣದಲ್ಲಿ ನಾವು ಬಹಳಷ್ಟು ಆಲೋಚಿಸಬೇಕಾಗುತ್ತೆ.
ಹಾ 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 ಹಾ
ಬಯಲುಸೀಮೆ ವಾತಾವರಣ ಅಂತ ನಮ್ಮ ವಾತಾವರಣ, ಇಲ್ಲಿ ಮಳೆ ಬರುವಾಗ ಸಹ ತುಂಬ ಜಾಸ್ತಿ ಮಳೆ ಬರುತ್ತೆ, ಮತ್ತು ನೀರಿನಲ್ಲಿ ವಾತಾವರಣದಲ್ಲಿ ನೀರಿನ ಅಂಶ ಜಾಸ್ತಿ ಇದೆ, ಮತ್ತು ಇಲ್ಲಿಯ ಕೃಷಿಯ ಇದೇ ವಾತಾವರಣವೇ ಒಂದು ಡಿಫರೆಂಟ್ ಸೌತ್ ಕೆನರಾ ಕ್ಲೈಮೇಟ್ ಇದು.
ಹಾ ಹಾ ಹ್ಮ್ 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 ಹ್ಮ್
ಇದಕ್ಕೆ ಹೊಂದುವಂಥ ಕೃಷಿ ಮತ್ತು ಇಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಇದೆ, ಅದನ್ನು ನಿಯಂತ್ರಿಸಬೇಕು. ಇಂಥ ದೃಷ್ಟಿ ನೋಡಿ ನಾನು ಒಂದು ಸರ್ಚ್ ಮಾಡ್ತಾ ಹೋಗುವಾಗ ನನಗೆ ಕಂಡುಕೊಂಡ ಹಣ್ಣುಗಳಲ್ಲಿ ಆರೋಗ್ಯಪೂರ್ಣವಾದ ಹಣ್ಣು ಮತ್ತು ಬೆಳೀಲಿಕ್ಕೂ ಸುಲಭ ಮತ್ತು ಹೆಚ್ಚು ಉಪಯುಕ್ತವಾದ ಹಣ್ಣು ನಾನು ಡ್ರ್ಯಾಗನ್ ಫ್ರೂಟನ್ನು ಆರಿಸಿಕೊಂಡೆ.
ಹ್ಮ್ ಹ್ಮ್ ಹಾ ಹಾ ಹಾ
ಯಾಕಂದರೆ ಇದು ಮರುಭೂಮಿಯ ಕೃಷಿ, ನೀರು ಕಡಿಮೆ ಬೇಕು, ನೀರಿಲ್ಲದೆ ಬೆಳೆಯುವಂಥ ಜಾತಿ ಇದು.
ಹ್ಮ್ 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 ಹ್ಮ್
ನಮ್ಮಲ್ಲಿ ಈಗ ಒಂದು ಸಮಸ್ಯೆ ಅಂದರೆ ಲೇಬರ್ ಪ್ರಾಬ್ಲಮ್.
ಹಾ ಸರ್, ನೀರಿಲ್ಲದೆ ಬೆಳೆಯೋದು ಅಂದ್ರೆ ಬಿಗಿನಿಂಗು ಅದಕ್ಕೆ ನೀರ್ ಬೇಡವಾ?
ಇದಕ್ಕೆ
ಅಂದ್ರೆ
ಅಂದರೆ ಇದು ಪ್ರಾರಂಭದಲ್ಲಿ ನಿಮಗೆ ಶುರುವಿನ ವರ್ಷ ಸ್ವಲ್ಪ ನೀರು ಬೇಕು ಇದಕ್ಕೆ.
ಹಾ ಹಾ ಅಂದ್ರೆ ಎಷ್ಟು ಸರ್, ಇಷ್ಟು ಲಿಮಿಟ್ ಅಂತ ಇದೆಯಾ?
ಅದಂದರೆ
ಹಾ ಹಾ ಹಾ
ಲಿಮಿಟಲ್ಲಿ ಉಂಟು ಅದು ಹೇಳ್ತೇನೆ. ಇದು ಹೇಗೆಂದರೆ ಮಣ್ಣಿನಲ್ಲಿ ಬಹಳಷ್ಟು ಆಳವಾಗಿ ನೆಡುವಂಥ ಗಿಡವಲ್ಲ ಇದು.
ಹಾ ಹಾ ಹಾ
ಇದು ಲೀಫ್ ನೆಡಲಿಕ್ಕೆ ರೆಡಿ ಆದದ್ದು ಈಗ ಕೊಳ್ಳಿ.
ಹಾ
ಇದರಲ್ಲಿ ಈಗ ಬೇರು ಬಂದಿದೆ.
ಹ್ಮ್ ಹ್ಮ್
ಇದು ಮಣ್ಣಿನೊಳಗೆ ನಾವು ಸಾಮಾನ್ಯ ಇಷ್ಟೇ ಇಡಬೇಕದು, 1 ಸೆಂಟಿಮೀಟ್ರ್ ಮಾತ್ರ ಮಣ್ಣಿನೊಳಗೆ. ಇದಕ್ಕೆ ಆಧಾರವಾಗಿ ನಾವು ಕಂಬಗಳನ್ನು ಹಾಕಬೇಕಾಗುತ್ತೆ.
ಹಾ ಹಾ ಹಾ
ಕಾಂಕ್ರೀಟ್ ಕಂಬ ಯಾಕೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಗೆ ಆಯ್ಕೆ ಮಾಡ್ತೇವೆ ಅಂದರೆ, ಇಲ್ಲಿ ವಾತಾವರಣದಲ್ಲಿ ಸಡನ್ನಾಗಿ ಟೆಂಪ್ರೇಚರ್ ವೇರಿಯೇಷನ್ ಬರುತ್ತೆ.
ಹ್ಮ್ ಹ್ಮ್
ಈಗ ಸಾಮಾನ್ಯವಾಗಿ ಮೈದಾನ ಪ್ರದೇಶಗಳಲ್ಲಿ ಘಟ ಅಲ್ಲಿ ಏನು ಮಾಡ್ತಾರೆ ಅಂದರೆ ಇದಕ್ಕೆ ಕಲ್ಲಿನ ಕಂಬ ಹಾಕ್ತಾರೆ. ಕಲ್ಲಿನ ಕಂಬ ಹಾಕಿ ಮೇಲೆ ಟೈರು ಕಬ್ಬಿಣದ ಫ್ರೇಮನ್ನಿಟ್ಟು ಟೈರ್ ಇಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ವಾತಾವರಣದಲ್ಲಿ ಉಪ್ಪಿನ ಅಂಶ ಜಾಸ್ತಿ ಇರೋದು, ಕಬ್ಬಿಣದ ಫ್ರೇಮ್ ಹಾಕಿದರೆ ಒಂದು 10 ವರ್ಷದಲ್ಲಿ ಅದೆಲ್ಲ ತುಕ್ಕಿಡಿದು ಹೋಗುತ್ತೆ.
ಹಾ ಹಾ ಇದು ಬಾಳಿಕೆ ಬರುತ್ತೆ ಜಾಸ್ತಿ.
ಇದೊಂದು 30ರಿಂದ 35 ವರ್ಷ ಬಾಳಿಕೆ ಬರುತ್ತೆ.
ಹಾ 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 ಹಾ
ಒಂದು ಈ ಕಂಬ, ಈ ಗಿಡಕ್ಕೂ ಕೂಡ ಒಂದು 30ರಿಂದ 35 ವರ್ಷ ಬಾಳಿಕೆ ಇದೆ, ಆಯುಷ್ಯ ಇದೆ.
ಹಾ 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 ಇವಾಗ ಒಂದು ಇದು ಗಿಡಕ್ಕೆ ಒಂದು 35 ವರ್ಷ ಬಾಳಿಕೆ ಬರುತ್ತಾ?
35 ಒಮ್ಮೆ ಗಿಡ ನೆಟ್ಟ ನಂತರ 35 ವರ್ಷ ಬಾಳಿಕೆ ಬರುತ್ತೆ.
ಹಾ
ಇಲ್ಲಿ ನಾವು ನೆಡುವ ಸಂದರ್ಭದಲ್ಲಿ ಆಲೋಚಿಸಬೇಕಾದ್ದು, ಹೀಗೆ ಕಂಬದಿಂದ ಕಂಬಕ್ಕೆ 8 ಫೀಟು ಡಿಸ್ಟೆನ್ಸು, ಸಾಲಿಂದ ಸಾಲಿಗೆ 10 ಫೀಟು ಡಿಸ್ಟೆನ್ಸ್.
ಹಾ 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 ಗ್ಯಾಪ್. ಹಾ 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 ಹಾ
ಇದನ್ನು ಏರು ಮಡಿ ಮಾಡಿ ನಾವು ನೆಡಲಿಕ್ಕೆ ಇದು ಮಾಡುವಾಗ ನಾವು ಮಡಿ ಮಾಡ್ತೇವಲ್ಲ, ಹೀಗೆ ಬೆಡ್ ಮಾಡಬೇಕಾಗುತ್ತೆ.
ಹ್ಮ್ ಹಾ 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 ಹಾ
ಸ್ವಲ್ಪ ಎತ್ತರ ಎತ್ತರ ಯಾಕಂದರೆ ಇದಕ್ಕೆ ನೀರು ನಿಲ್ಲಬಾರ್ದು.
ಹಾ ಹಾ ಹಾ
ಮಳೆಗಾಲ ಸ್ವಾಭಾವಿಕವಾಗಿ ಎಷ್ಟೇ ನೀರು ಇದರ ಮೇಲೆ ಬಿದ್ದರೂ ಏನಾಗೋದಿಲ್ಲ.
ಹ್ಮ್
ಆದರೆ ನಾವು ನೀರು ಹಾಕಿದ ನೀರು ಅಥವಾ ಮಳೆಗಾಲ ಕೂಡ ಬಿದ್ದ ನೀರು ಇದರಲ್ಲಿ ಶೇಖರಣೆಗೊಂಡಾಗ ಅದು ಕೊಳಿಲಿಕ್ಕೆ ಪ್ರಾರಂಭ ಆಗುತ್ತೆ.
ಹಾ ಸೋಕಾಗುತ್ತೆ. ಹಾ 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 ಅದೇ ಇದು ಸೋಕಾಗುತ್ತೆ ಈ ತರ ಬೆಡ್ ಹಾಕಿದ್ರೆ. ಹಾ ಹಾ ಹಾ
ಇದು ನಾವು ಇದನ್ನೇನು ಮಾಡಿದ್ದೇವೆ ಅಂದರೆ ಇದಕ್ಕೆ ಈ ಕಸ ಕಡ್ಡಿಬಾರದಾಗಿ ಹೀಗೆ ಹಾಕಿ ಬಿಡ್ತೇವೆ.
ಹಾ
ಇದರ ಒಳಗೆ ಗೊಬ್ಬರ ಇದೆ.
ಹಾ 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 ಇದು ಏನು ಸರ್, ಗೊಬ್ಬರದಲ್ಲಿ ಏನಾದರೂ ಸ್ಪೆಷಾಲಿಟಿ ಇದೆಯಾ?
ಅಲ್ಲ, ಸ್ಪೆಷಾಲಿಟಿ ಇದು ಫುಲ್ಲು ಸಾವಯವ ಪದ್ಧತಿಯಲ್ಲಿ ಮಾಡಿದಂಥ ಕೃಷಿ ಇದು.
ಹಾ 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 ಹಾ
ನೋಡಿ, ಇದರದ್ದು ಹೀಗೆ ಬಹಳ ತುಂತುರು ಬೇರುಗಳು, ಬಹಳ ಸೂಕ್ಷ್ಮ ಬೇರು ಇದರ ಬೇರುಗಳು.
ಹಾ ಹಾ ಹಾ
ಇದಕ್ಕೆ ದೊಡ್ಡ ಬೇರಿಲ್ಲ, ತಾಯಿ ಬೇರು ಅಂತೇಳಿ ಇದಕ್ಕೆ ಪ್ರತ್ಯೇಕ ಇಲ್ಲ.
ಹಾ ಸರ್, ಇದು ಗೊಬ್ಬರ ಅಂದ್ರೆ ಎಷ್ಟು ಟೈಮಿಗೊಮ್ಮೆ ಹಾಕ್ತೀರಾ? ಅಂದ್ರೆ 3 ಸತಿ.
ವರ್ಷಕ್ಕೊಂದು 3 ಸರ್ತಿ ಗೊಬ್ಬರ ಹಾಕಬೇಕಾಗುತ್ತೆ.
ಹಾ ಹಾ ಹಾ
ಇದಕ್ಕೆ ಗೊಬ್ಬರ ಹಾಕೋದು ಸಾವಯವ ಪದ್ಧತಿಯಲ್ಲಿ ಮಾಡಿದ ಕಾರಣದಿಂದ ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಅಥವಾ ದನದ ಹಟ್ಟಿ ಗೊಬ್ಬರ ಆಗ್ತದೆ.
ಹ್ಮ್ ಹಾ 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 ಹ್ಮ್
ಮತ್ತು ವರ್ಷಕ್ಕೆ 2 ಸತಿ ಕಹಿ ಬೇವಿನ ಹಿಂಡಿ ಹಾಕಬೇಕಾಗ್ತದೆ.
ಹಾ ಹಾ ಹಾ
ಕಹಿ ಬೇವಿನ ಹಿಂಡಿ ಹಾಕೋದು ಅದು ಗೊಬ್ಬರದ ಲೆಕ್ಕಲ್ಲೆಲ್ಲ, ಅದಕ್ಕೆ ಮೆಡಿಸಿನ್ ಆಗಿ ಟ್ರೀಟ್ಮೆಂಟ್ ಇದಾಗೆ.
ಹಾ ಹಾ ಹಾ
ಕಹಿ ಬೇವಿನ ಹಿಂಡಿಗೆ ಯಾವುದೇ ಹುಳ ಕ್ರಿಮಿಗಳು ಬರುವುದಿಲ್ಲ, ಅದು ನಿಯಂತ್ರಿಸಲಿಕ್ಕೆ ಬೇಕಾ ಕಹಿ ಬೇವಿನ ಹಿಂಡಿ.
ಹಾ ಹಾ ಹ್ಮ್
ಮತ್ತು ಇದಕ್ಕೆ ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಯಾವುದು ಹಾಕ್ಬೋದು. ಕೋಳಿ ಗೊಬ್ಬರದಲ್ಲಿ ನ್ಯಾಚುರಲ್ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇದೆ, ನೈಟ್ರೋಜನ್ ಕಮ್ಮಿ, ಪೊಟ್ಯಾಷ್ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ದನದ ಸಗಣಿ ಗೊಬ್ಬರ ಅಥವಾ ಕುರಿ ಗೊಬ್ಬರದಲ್ಲಿ ನೈಟ್ರೋಜನ್ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ನೈಟ್ರೋಜನ್ ಜಾಸ್ತಿ ಆದ ಕೂಡಲೇ ಇದರಲ್ಲಿ ಕಾಯಿ ಬಿಡೋದು ಕಡಿಮೆ, ಬೆಳವಣಿಗೆ ಜಾಸ್ತಿ ಆಗ್ತದೆ.
ಹಾ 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 ಹಾ
ಪೊಟ್ಯಾಷಿಯಂ ಅಂಶ ಸಿಕ್ಕಿದ ತಕ್ಷಣ ಇದು ಕಾಯಿ ಜಾಸ್ತಿ ಬಿಡುತ್ತೆ. ಇದು ಆ ರೀತಿಯ ಒಂದು ಗಿಡ. ಇದಕ್ಕೆ 3 ಬದಿಯಿಂದಲೂ ಹೀಗೆ ಮುಳ್ಳುಗಳಿದ್ದಾವೆ ನೋಡಿ.
ಹಾ ಹಾ ಮುಳ್ಳಿದಾವೆ. ಹಾ
ಇದು ಪ್ರತಿಯೊಂದು ಇದರಲ್ಲೂ 4 4 ಮುಳ್ಳುಗಳಿದ್ದಾವೆ.
ಹಾ ಹಾ
ಮಂಗನಿಂದ ನಮಗೆ ರಕ್ಷಿಸಲಿಕ್ಕೆ ಬೇರೆ ಯಾವುದೇ ಇದು ಬೇಡ.
ಹೆಲ್ಪ್ ಆಗು.
ಇದು ನ್ಯಾಚುರಲ್ ಆಗಿ ಮಂಗ ಯಾವುದನ್ನು ಹೀಗೆ ಮುಷ್ಟಿ ಹಿಡಿಯೋದು, ಹೀಗೆ ಮುಷ್ಟಿ ಹಿಡಿಯುವಾಗ ಅದಕ್ಕೆ ಫುಲ್ಲು ಮುಳ್ಳು ತಾಗ್ತದೆ.
ಹಾ ತುಂಬ. ಹಾ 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 ಹಂಗೆ ಒಂದ್ಸಲ ಬಂದೋದ್ರೆ ಮತ್ತೆ ಈ ಕಡೆ ಬರೋದೇ ಇಲ್ಲ ಅನ್ಸುತ್ತೆ ಮಂಗ ಹಾಗಾದ್ರೆ.
ಆದ್ದರಿಂದ ಮಂಗ ಬರೋದಿಲ್ಲ. ಬರೋದಿಲ್ಲ ಬರೋದಿಲ್ಲ.
ಹಾ ಹಾ ಹಾ
ಮತ್ತು ಬಾವಲಿ ಹಕ್ಕಿ ಕೂಡ ಬರೋದಿಲ್ಲ, ಯಾಕೆ ಇದರಲ್ಲೆಲ್ಲ ಹೀಗೆ ಇದರಲ್ಲಿ ಮುಳ್ಳಿದೆಲ್ಲ, ಅದರ ರೆಕ್ಕೆ ಅದರ ಮೇಲೆ ಒಂದು ತಾಗಿದ ಕೂಡಲೇ ಅದು ಹೋಲಾಗುತ್ತೆ ಮತ್ತು ಅದಕ್ಕೆ ಹಾರಾಡಲಿಕ್ಕೆ ಆಗೋದಿಲ್ಲ.
ಮುಳ್ಳಿರುತ್ತೆ. ಹಾ ಹಾ ಹ್ಮ್ ಹ್ಮ್ ಹ್ಮ್
ಆದ ಕಾರಣ ಬಾವಲಿ ಹಕ್ಕಿ ಕೂಡ ಬರೋದಿಲ್ಲ.
ಹಾ ಹಾ
ನಮಗೆ ಪ್ರಕೃತಿ ಸಹಜವಾಗಿ ಕಾಡು ಪ್ರಾಣಿಗಳಿಂದ, ಪಶು ಪ್ರಾಣಿಗಳಿಂದ ಇದಕ್ಕೆ ನಿಯಂತ್ರಿಸಲು ಸುಲಭ ಆಗ್ತದೆ.
ಹಾ ಹಾ
ಆದ್ದರಿಂದ ಇದನ್ನು ಆಯ್ಕೆ. ಮತ್ತು ಇದಕ್ಕೆ ನೀರು ಬಹಳ ಕಮ್ಮಿ ಬೇಕಾಗಿರೋ, ಪ್ರಥಮ ವರ್ಷ ಸ್ವಲ್ಪ ನೀರು ಬೇಕು.
ಹ್ಮ್ ಹ್ಮ್ ಹ್ಮ್
ನೆಡುವ ಸಮಯ ನವೆಂಬರ್ ನಂತರ, ನವೆಂಬರಿನ ನಂತರ ಯಾವಾಗ ಬೇಕಾದ್ರೂ ನೆಡ್ಬೋದು.
ಹಾ ನವೆಂಬರ್ ಬಳಿಕ. ಹಾ ಹಾ
ಶುರುವಿನ ವರ್ಷ ಸ್ವಲ್ಪ ನೀರು ಬೇಕಾಗ್ತದೆ.
ಹ್ಮ್
ನೆಟ್ಟ ವರ್ಷ ಇದು ನೆಡುವ ಸಂದರ್ಭದಲ್ಲಿ ಇದಕ್ಕೊಮ್ಮೆ ನೀರು ಹಾಕಿ ಒದ್ದೆ ಮಾಡಬೇಕಾಗ್ತದೆ. ಮತ್ತು 4 ಬದಿಯಿಂದಲೂ ಕಂಬಕ್ಕೆ ಈ ರೀತಿಯಾಗಿ ಗಿಡವನ್ನು ಇಟ್ಟು ಬಳ್ಳಿಯಲ್ಲಿ ಕಟ್ಟಬೇಕು.
ಹ್ಮ್
ಹೀಗೆ ಬಳ್ಳಿಯಲ್ಲಿ ಕಟ್ಟಬೇಕಾಗ್ತದೆ. ಕಟ್ಟಿದ ನಂತರ ಅದು ಚಿಗುರೊಡೆದು ಮೇಲೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದರಲ್ಲಿ ಗ್ರಿಪ್ ಬೇರು ಅಂತ ಹೇಳಿದ್ರೆ ಇದನ್ನು ಹಿಡ್ಕೊಳ್ಳಿಕ್ಕೆ ಕಂಬಕ್ಕೆ ಈ ರೀತಿಯಾಗಿ ಗ್ರಿಪ್ ಬೇರುಗಳು ಹಿಡ್ಕೊಳ್ತವೆ.
ಹ್ಮ್ ಹಾಂ ಹಾಂ ಹಾಂ
ಈ ಕಂಬದ ಮೇಲೆ ನಾವೊಂದು ಪ್ಲ್ಯಾಟ್ಫಾರ್ಮನ್ನು ತಯಾರು ಮಾಡ್ತೇವೆ.
ಹಾಂ ಹಾಂ ಹಾಂ.
ಇದು ಸಪ್ರೇಟು
ಇದೆಲ್ಲಿ ಸರ್? ಇದನ್ನು ನೀವು ಹೊರ್ಗಡೆಯಿಂದ ತರಬೇಕಾಗುತ್ತಲ್ವಾ?
ಅಲ್ಲ, ಇದನ್ನು ನಾವು ಇಲ್ಲಿಯೇ ತಯಾರು ಮಾಡಿದ್ದು.
ನೀವೇ ಮನೆಯಲ್ಲಿ ತಯಾರು ಮಾಡಿದ್ದಾ?
ಇಲ್ಲಿಯೇ ತೋಟದಲ್ಲೇ ಸ್ವಂತ.
ಹಾಂ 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 ಹಾಂ, ತೋಟದಲ್ಲಿ.
ಅವಾಗ ಇದರ ಬಗ್ಗೆ ಮಾಹಿತಿ ಯಾರಿಗೂ ಇಲ್ಲ, ಎಲ್ಲಿ ತಯಾರಾಗ್ತಿತ್ತಿಲ್ಲ ಇದು.
ಹಾಂ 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 ಹಾಂ. ಹೇಗೆ ಸರ್ ನೀವಿದು ಯೂಟ್ಯೂಬಿಂದನೇ ಸರ್ಚ್ ಮಾಡಿ ನೀವು ಓನಾಗಿ ಮಾಡಿದ್ದಲ್ಲ?
ಅಲ್ಲಲ್ಲ, ಅವು ಯೂಟ್ಯೂಬಿನಲ್ಲಿ ಕಲ್ಲಿನ ಕಂಬದನ್ನು ಡಿಸೈನ್ ನೋಡಿದ್ದೇನೆ.
ಹಾಂ ಹಾಂ ಹಾಂ
ಅವಾಗ ಅದಕ್ಕೆ ಪ್ಯಾರಲ್ಲಿ ನಾನೇನು ಮಾಡಿದೆ ಅಂದರೆ ಕಾಂಕ್ರೀಟ್ ಪಿಲ್ಲರ್ ಇದು ಮಾಡಿದೆ.
ಹಾಂ, ಅಂದರೆ ನೀವೇ ಅಂದ್ಕೊಂಡಿದ್ದು ಓನಾಗಿ.
ಟೆಕ್ನಿಕಲ್ ಐಡಿಯಾನ ಲೆಕ್ಕ ಹಾಕಿದೆ.
ಹಾಂ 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 ಹಾಂ
ಇದಕ್ಕೆ ಯಾವ ರೀತಿಯಾಗಿ ಮೇಲೆ ಪ್ಲಾಟ್ಫಾರ್ಮ್ ಹೇಗೆ ಕೂರಿಸ್ಬೋದು, ಅಲ್ಲಿ ಬೇರೆ ಕಂಬ ಇದೆ, ಅದನ್ನು ನಾವು ಹತ್ತಿರದಿಂದ ನೋಡ್ಬೋದು.
ಹಾಂ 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 ಹಾಂ
ಈ ರೀತಿಯಾಗಿ ಇದು ಮಾಡಿ ಇದಕ್ಕೆ ಈ 35 ವರ್ಷಗಳ ಬಾಳಿಕೆ ಇರುವ ಕಾರಣದಿಂದ ನಾವು ಕಂಬ ಪ್ರಾರಂಭದಲ್ಲಿ ಕಂಬವನ್ನು ಹಾಕಬೇಕಾಗ್ತದೆ.
ಹಾಂ ಹಾಂ ಹಾಂ
ಕಂಬವನ್ನು ಹಾಕಿ ಆಮೇಲೆ ಇದಕ್ಕೆ ಗಿಡವನ್ನು ನೆಡೋದು. ಇದು ಈ ಕಂಬ, ಇದರ ಮೇಲೆ ನಾವು ಕಂಬದ ಮೇಲೆ ಈ ಪ್ಲಾಟ್ಫಾರ್ಮ್ ಹೀಗೆ ಕೂರಿಸ್ತೇವೆ.
ಹಾಂ ಹಾಂ ಹಾಂ
ಇದರ ಮೇಲೆ ಇಡುವಂಥದ್ದು.
ಹಾಂ.
ಇದು ಇಲ್ಲಿ ಕೆಳಗೆ 4 ಇಂಚ್ ಅಗಲ ಇದೆ ಇಲ್ಲಿಂದ ಇಲ್ಲಿಗೆ, ಇಲ್ಲಿ ಇದು 3 ಇಂಚ್ ಅಗಲ ಇರುತ್ತೆ.
ಹ್ಞೂ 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 ಹ್ಞೂ
ಈ ಇದರ ಹೋಲ್, ಇದರಲ್ಲಿ ಹೋಲ್ ಇದೆ, ಇದಕ್ಕೆ ಅದರ ಟಾಪ್ ಮೇಲೆ ಹೋಗಿ ಕೂರ್ತದೆ.
ಹ್ಞೂ ಹ್ಞೂ
ಇದರಲ್ಲಿ ಕೆಳಗಿಂದ ಬಂದ ಗಿಡಗಳು ಈ ರೀತಿಯಾಗಿ 4 ಇದರಲ್ಲೂ ಮೇಲೆ ಬರುತ್ತದೆ.
ಅಲ್ಲ ಬರುತ್ತೆ. ಹಾಂ ಹಾಂ. ಹ್ಞೂ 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 ಹ್ಞೂ.
ಪ್ರಾರಂಭದಲ್ಲಿ ಅದಕ್ಕೆ ಓಲ್ಡ್ ಟೈಪಲ್ಲಿ ಇದೆ ಆ ರೀತಿ ಮಾಡಿದ್ದು.
ಹಾಂ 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 ಹಾಂ.
ಇದನ್ನೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ಆ ರೀತಿ ಮಾಡಿದ್ದೆ.
ಡಿಫ್ರೆಂಟಾಗಿ. ಹ್ಞೂ ಹ್ಞೂ ಹ್ಞೂ
ಇದಂದರೆ ಒಂದು ಹೊಸ ತಳಿ, ಎಲ್ಲೋ ತಳಿ ನಮ್ಮ ಇಲ್ಲಿ ಇರಲಿಲ್ಲ, ಈಗ ತಾನೇ ನಾನು ಮಾತಾಡ.
ಹ್ಞೂ. ಓ, ಆ ತಳಿಗಿಂತ ಇದು ತುಂಬ ಡಿಫ್ರೆಂಟ್ ಇದೆ. ಹಾಂ
ಇದು ಎಲ್ಲೋ ತಳಿ, ಇದರಲ್ಲಿ ಗಿಡದ ಬಣ್ಣದಲ್ಲಿ ನಿಮಗೆ ವ್ಯತ್ಯಾಸ ಇದೆ.
ಹಾಂ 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 ಹಾಂ.
ಪ್ಯಾರೆಟ್ ಗ್ರೀನ್ ಇದೆ, ಅದು ಡಾರ್ಕ್ ಗ್ರೀನ್ ಇದೆ.
ಏನಕ್ಕೆ ಸರ್ ಇದರಲ್ಲಿ ಅಂದರೆ ಜಾಸ್ತಿ ಫಸಲು ಬರುತ್ತೆ ಆ ರೀತಿ ಏನಾದರೂ?
ಅಲ್ಲ, ಇದು ಯೆಲ್ಲೋ ಕಲರ್, ಇದರ ಕಲರ್ ಯೆಲ್ಲೋ, ಅದು ಪಿಂಕ್ ಕಲರ್ ಇದೆ.
ಹಾಂ ಹಾಂ, ಅಂದರೆ ಫ್ರೂಟು ಎಲ್ಲೋ ಬರುತ್ತೆ.
ಫ್ರೂಟ್ ಯೆಲ್ಲೋ ಕಲರ್, ಯೆಲ್ಲೋ ಕಲರ್.
ಹಾಂ ಹಾಂ, ಎಲ್ಲರೂ ಸಿಕ್ಕಾಪಟ್ಟೆ ಸಿಗುತ್ತಲ್ಲ ಮಾರ್ಕೆಟಲ್ಲಿ.
ಹಾಂ, ಹಾಗೆ.
ಹಾಂ
ಅಂದರೆ ಇದು ಭಾರತದಲ್ಲಿ ಹೆಚ್ಚು ಅಭಿವೃದ್ಧಿ ಆಗಲಿಲ್ಲ, ಕ್ಯಾಲಿಫೋರ್ನಿಯಲ್ಲಿ ಹೆಚ್ಚು ಅಭಿವೃದ್ಧಿ ಆಗಿದೆ.
ಹಾಂ ಹಾಂ
ಹೊಸದಾಗಿ ತಂದು ಈಗ ನಾನೀಗೊಂದು 3 ಕಂಬಕ್ಕೆ ಬೇಕಾದ್ದು ತರಿಸಿದ್ದೆ ಅಲ್ಲಿಂದ.
ಹ್ಞೂ ಹ್ಞೂ
ಹಾಗೆ ಅಲ್ಲಿಂದ ತರಿಸಿ ಮಾಡ್ತಾ ಇರುವಂಥದ್ದು ಇದು.
ಹ್ಞೂ. ಓಕೆ ಸರ್, ಈಗ ಇದರಲ್ಲಿ ಈ ಒಂದು ಟ್ರೀಯಲ್ಲಿ ಎಷ್ಟು dragonfruit ಬರುತ್ತೆ ಹಣ್ಣು ಅಂತ?
ಈ 4 ವರ್ಷ ಪ್ರಾಯ ಕಳೆದಾಗ, ಇದು ನಾವು ಗಿಡ ನೆಟ್ಟು 8 ತಿಂಗಳಲ್ಲಿ ಇದರಲ್ಲಿ ಪ್ರಥಮ ಹೂ ಬರ್ತದೆ.
ಹಾಂ ಹಾಂ ಹ್ಞೂ ಹ್ಞೂ
ನನಗೆ 8.5 ತಿಂಗಳಲ್ಲಿ ನಾನು ಕಾಯಿ ಕೊಯ್ದಾಗಿದೆ.
ಹಾಂ.
ಹಾಗೆ ಪ್ರಾರಂಭ ಆದಲ್ಲಿಂದ ವರ್ಷದಲ್ಲಿ 6 ತಿಂಗಳು ಬರ್ತಾ ಇರುತ್ತೆ.
6 ತಿಂಗಳು.
6 ತಿಂಗಳು, ಮತ್ತು 6 ತಿಂಗಳು ಇರೋದಿಲ್ಲ.
ಹಾಂ ಹಾಂ ಹಾಂ.
ಮತ್ತು ನಾವು ಇದನ್ನು ಮೈಂಟೈನ್ ಮಾಡಬೇಕಾಗುತ್ತದೆ 6 ತಿಂಗಳಲ್ಲಿ.
ಹ್ಞೂ
ಹೊಸ ಚಿಗುರು ಬಂದು 2ನೇ 3ನೇ ವರ್ಷದ ನಂತರ ಒಂದು ಕಂಬದಲ್ಲಿ ಒಂದು ಸೀಸನ್ನಲ್ಲಿ ಸಾಮಾನ್ಯ ಒಂದು 150ರಿಂದ 200 kg ತನಕ ಹಣ್ಣು ನಾವು ಪಡೆಯಲಿಕ್ಕಾಗುತ್ತದೆ.
ಹ್ಞೂ ಹಾಂ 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 ಇವಾಗ ಒಂದು ಟ್ರೀಯಲ್ಲಿ ಎಷ್ಟು, ಇದರಲ್ಲಿ ಒಂದು ಅಂದಾಜು ಎಷ್ಟು ಬರುತ್ತೆ?
ಅಂದರೆ ಒಂದೂವರೆ. ಇದರಲ್ಲಿ ಅಂದರೆ ಒಂದು ಕಂಬದಲ್ಲಿ 4 ಟ್ರೇ ಇದೆ.
ಹಾಂ ಹಾಂ ಹಾಂ
4 ಟ್ರೇಯಲ್ಲಿ 200 kg ಅಂತ ಇಟ್ಕೊಳ್ಳಿ, ಒಂದು ಟ್ರೇಗೆ 50 kg ಬಂದಾಗ ಆಯಿತು.
ಹಾಂ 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 ಹಾಂ. ಓವರಾಲ್ ಎಷ್ಟು ಎಕರೆ ಇದೆ ಸರ್ ನಿಮ್ದು ಈ ತೋಟ?
ಇದು 1 ಎಕರೆ ನಾನು ಮಾಡಿದ್ದು.
1 ಎಕರೆ. ಅಂದರೆ ಗಿಡ ಎಷ್ಟಿದೆ?
ಹಾಂ, 1 ಎಕರೆಯಲ್ಲಿ 2160 ಗಿಡ ಬರುತ್ತೆ ಕರೆಕ್ಟ್. ಅಂದರೆ 54 540 ಕಂಬ, 540 ಗುಣಿಸಿ 4 ಅಂದರೆ 2160 ಕಂಬ ಗಿಡ ಬರುತ್ತೆ.
ಹಾಂ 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 ಹ್ಞೂ ಹ್ಞೂ. ಇವಾಗ ಓವರಾಲ್ ಎಷ್ಟು ಸರ್ ಇನ್ವೆಸ್ಟ್ ಮಾಡಿದ್ದು ಇದಕ್ಕೆ?
ಪ್ರಥಮ ವರ್ಷಕ್ಕೆ ನನಗೊಂದು 6 ಲಕ್ಷ 6.5 ಲಕ್ಷ ಇನ್ವೆಸ್ಟ್ ಇದೆ.
6.5 ಲಕ್ಷ. ಹಾಂ
ಆದರೆ ನಾವು 5 ವರ್ಷ ಆಗ ನಮ್ಮ ಇನ್ವೆಸ್ಟ್ ಮಾಡಿದಂಥ ಹಣ ಕಂಪ್ಲೀಟ್ ನಮಗೆ ಬಂದಾಗುತ್ತೆ. ಯಾಕಂದರೆ ನನಗೆ ಈ ವರ್ಷ 10 ಟನ್ ಹಣ್ಣು ನನಗೆ ಸಿಕ್ಕಿದೆ ಮಾರಾಟಕ್ಕೆ.
ಹಾಂ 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 ಹಾಂ
10 ಟನ್ ಈಗ ಈ ವರ್ಷ ಸಾಮಾನ್ಯ ಅವರೇಜ್ 150 ರೂಪಾಯಿಯಾಗಿ ನನಗೆ kgಗೆ ಸಿಕ್ಕಿದೆ, 153 ರೂಪಾಯಿಗೆ ಸಿಕ್ಕಿದೆ.
ಹಾಂ ಹಾಂ. ಎಲ್ಲಿ ಜಾಸ್ತಿ ಡಿಮ್ಯಾಂಡ್ ಇರೋದು ಎಲ್ಲಿ ಈ ಡ್ರ್ಯಾಗನ್ ಫ್ರೂಟ್ಗೆ?
ಅಂದರೆ ನಾವು ಲೋಕಲ್ ಮಾರ್ಕೆಟ್ ಕೊಡಬಾರ್ದು ಅಂತ ಹೇಳಿ ಅಲ್ಲ, ಲೋಕಲ್ ಮಾರ್ಕೆಟ್ ಬಂದರೆ ಜನರಿಗೇನು ಕಬಡ್ಡಿ ಮೇಲೆ ಸಿಕ್ಕೋದಿಲ್ಲ, ವ್ಯಾಪಾರಿಗಳು ನಮ್ಮನ್ನು ಸೋಲಿಸ್ತಾರೆ.
ಹಾಂ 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 ಹಾಂ
ಆದ್ದರಿಂದ ನಾನು ಬಲ್ಕ್ ಮಂಗಳೂರಲ್ಲಿ ಈಗ ಗ್ಲೋಬಲ್ ಮಾರ್ಕೆಟ್ ಇದೆ, ಕಲ್ಲಾಪ್ ಅಂತ ಹೇಳುವಲ್ಲಿ ನಮ್ಮ ಉಳ್ಳಾಲ ಸಂಕ ದಾಟಿದ ಸೇತುವೆ ದಾಟಿದ ತಕ್ಷಣ, ನೇತ್ರಾವತಿ ಸೇತುವೆ ದಾಟಿದ ತಕ್ಷಣ ಸಿಗ್ತದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಗ್ಲೋಬಲ್ ಕಮರ್ಷಿಯಲ್ ಮಾರ್ಕೆಟ್.
ಹಾಂ ಹಾಂ ಹಾಂ
ಅಲ್ಲಿಂದ ಇಂಟರ್ನ್ಯಾಷನಲ್ ಅದು ಹೊರದ ದೇಶಗಳಿಗೆ ಕೂಡ ರವಾನೆ ಆಗ್ತದೆ.
ಹ್ಞೂ ಹ್ಞೂ
ಅಲ್ಲಿಗೆ ಬಲ್ಕ್ ಅವರು ಟನ್ಗಟ್ಟಲೆ ಹಣ್ಣು ತಗೊಳ್ತಾರೆ, ಒಂದೇ ದಿಕ್ಕಿನಲ್ಲಿ ಹಣ್ಣು ಟನ್ಗಟ್ಟಲೆ.
ಹಾಂ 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 ಹಾಂ
ನಾವು ಲೋಕಲ್ ವ್ಯಾಪಾರಿಗಳು ನೋಡಿದರೆ ಅವರು 20 kg, 40 kg, 50 kg ಮೇಲೆ ಬೇರೆ ಯಾರು ತಗೊಳ್ಳೋ, ಅವಾಗ ನಾವು ಓಡಾಡಬೇಕಾಗುತ್ತೆ.
ಹಾಂ ಹಾಂ ಹಾಂ
ಇವರು ಹಾಗಲ್ಲ, ನಮ್ಮಲ್ಲಿ ಕಟ್ಟಿಂಗ್ ಹಣ್ಣು ಕಟ್ಟಿಂಗಾಗಿ ರೆಡಿ ಆದ ತಕ್ಷಣ ಅವರು ಗಾಡಿ ಕಳಿಸ್ತಾರೆ, ಇಲ್ಲಾಂತಾರೆ ನಾವು ನಮ್ಮ ಗಾಡಿಯಲ್ಲಿ ಅಲ್ಲಿಗೆ ತಲುಪಿಸಿಬಿಡ್ತೇವೆ.
ಹಾಂ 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 ಹಾಂ
ಹಾಗೆ ಅವಾಗ ನಮಗೆ ಟೆನ್ಷನ್ ಇರೋದಿಲ್ಲ, ಒಂದೇ ಇದರಲ್ಲಿ ಬಲ್ಕ್ ಒಂದೇ ಕಡೆ ಹೋಲ್ಸೇಲ್.
ಹಾಂ. ಅಂದರೆ ಒಂದೇ ಕಡೆ ಸೇಲ್ ಆಗಿಬಿಡುತ್ತೆ.
ಮತ್ತು ಕೊಚ್ಚಿ ಮಾರ್ಕೆಟಿಂದ ಈಗ ಗಾಡಿಗಳು ಬರ್ತವೆ, ಅಲ್ಲಿಗೂ ತಗೊಂಡು ಹೋಗ್ತಾರೆ.
ಹಾಂ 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 ಹಾಂ
ಅದೇ ಅಲ್ಲಿಂದ UAEಗೆ ಹೋಗ್ತದೆ, ಯುನೈಟೆಡ್ ಅರಬ್ ಕಂಟ್ರಿಗಳಿಗೆ.
ಹಾಂ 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 ಹಾಂ
ಭಾರತದಲ್ಲಿ ಇದರ ಬಗ್ಗೆ ಇನ್ನೂ ಪೂರ್ಣ ತಿಳುವಳಿಕೆ ಬರಲಿಲ್ಲ ಜನರಿಗೆ.
ಹಾಂ.
ಅಂದರೆ ಇದು ಆರೋಗ್ಯಕ್ಕೆ ಎಷ್ಟು ಉತ್ತಮ ಅಂತ ಹೇಳೋದು ಇನ್ನೂ ಜನರಿಗೆ ಮನವರಿಕೆ ಆಗಲಿಲ್ಲ.
ಹೌದೌದು. ಶುಗರ್ ಪೇಷಂಟ್ ಆಗಿರ್ಬೋದು, ಅಂದರೆ ಇವಾಗ ಹಾಂ ಹಾಂ ಮಕ್ಕಳಿಂದ.
ಇದು ಯಾವುದೇ ವಯೋಮಾನದವರು, ಸಣ್ಣ ಮಕ್ಕಳಿಂದ ಹಿಡಿದು ಪ್ರಾಯಸ್ಥರ ತನಕ ಕೂಡ ಯಾವುದೇ ರೀತಿಯ ಅನಾರೋಗ್ಯಕ್ಕೆ ತುತ್ತಾದವರು ಕೂಡ ಇದನ್ನು ಆರಾಮಾಗಿ ಉಪಯೋಗಿಸ್ಬೋದು, ಧೈರ್ಯವಾಗಿ ಉಪಯೋಗಿಸ್ಬೋದು.
ಹ್ಞೂ ಹ್ಞೂ ಹಾಂ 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 ಹಾಂ
ಮತ್ತು ಇದರಲ್ಲಿ ಈಗ ಬೆಳೆಯುವಾಗ ಕೆಮಿಕಲ್ ಪ್ರಯೋಗವನ್ನು ಪ್ರಾರಂಭಿಸಿದ್ದಾರೆ, ಆದರೆ ಅದು ಕಮರ್ಷಿಯಲ್ ದೃಷ್ಟಿಯಲ್ಲಿ ಒಳ್ಳೆಯದು ಅಂತ ಅವರು ತಿಳ್ಕೊಂಡಿದ್ದಾರೆ.
ಹಾಂ ಹಾಂ ಹ್ಞೂ
ಆದರೆ ಆ ಸಮಾಜದ ಆರೋಗ್ಯದ ದೃಷ್ಟಿಯಲ್ಲಿ ಅದು ಒಳ್ಳೆಯದಿಲ್ಲ.
ಹೌದೌದು.
ನಾನು ಫುಲ್ಲು ಸಾವಯವ ಪದ್ಧತಿಯಲ್ಲಿ ಅದೇ ಇದರಲ್ಲಿ ನಾನು ಕೆಮಿಕಲ್ ರಾಸಾಯನಿಕಗಳನ್ನು ಪ್ರಯೋಗಿಸಿದರೆ ನನಗೆ ಇದರಲ್ಲಿ ಒಂದು 13-15 ಟನ್ ಹಣ್ಣು ತೆಗಿಬೋದಿತ್ತು.
ಹಾಂ ಹ್ಞೂ ಹಾಂ ಹಾಂ ಹಾಂ.
ನಾನು ಸಾವಯವ ಪದ್ಧತಿಯಲ್ಲಿ ನನಗೆ 10 ಟನ್ನು ಆರಾಮಾಗಿ ಸಿಕ್ಕಿದೆ.
10 ಟನ್. ಹಾಂ ಹಾಂ ಹಾಂ.
5 ಟನ್ ಕಡಿಮೆ ಆದರೂ ಚಿಂತೆ ಇಲ್ಲ, ಸಮಾಜದ ಆರೋಗ್ಯ ಹಾಳಾಗೋದಿಲ್ಲ.
ಹೌದೌದು. ಹಾಂ ಹಾಂ ಹಾಂ
ಮತ್ತು ಇದರ ಉಪಯೋಗ ಸಣ್ಣ ಮಕ್ಕಳಿಗೆ ಯಾವ ರೀತಿಯಾಗಿ ಅಂದರೆ ಇದನ್ನು ಮಿಲ್ಕ್ ಶೇಕ್ ಆಗಿ ಕೊಡಲಿಕ್ಕಾಗ್ತದೆ, ನಾವು ಉಪಯೋಗಿಸ್ಬೋದು ಮಕ್ಕಳು ಅಂತಲ್ಲ ಯಾರು ಕೂಡ.
ಹಾಂ ಹಾಂ ಹ್ಞೂ
ಮತ್ತು ಇದನ್ನು ಶರ್ಬತ್ತಾಗಿ ನಾವು ಜ್ಯೂಸ್ ಆಗಿ ಯೂಸ್ ಮಾಡಲಿಕ್ಕಾಗ್ತದೆ.
ಹಾಂ ಹಾಂ
ಹಣ್ಣಿನಿಂದ ಮತ್ತು ನಾವು ಬಹಳಷ್ಟು ಸ್ವೀಟು, ಬೇರೆ ಬೇರೆ ಪದಾರ್ಥಗಳನ್ನು, ಮೊಸರನ್ನ ಕರ್ಡ್ ರೈಸ್ ಮಾಡುವಾಗ ನಾವು ಸೇರಿಸಿದರೆ ಒಳ್ಳೆ ಆಕರ್ಷಕ ಬಣ್ಣ ಆಗಿರುತ್ತೆ, ತಿನ್ನಲಿಕ್ಕೆ ಟೇಸ್ಟ್ ಆಗಿರುತ್ತೆ.
ಹಾಂ ಹಾಂ. ಓ ಹಾಂ, ಕರ್ಡ್ ರೈಸು ಚೆನ್ನಾಗಿರುತ್ತೆ ಟೇಸ್ಟ್.
ಕರ್ಡ್ ರೈಸಿಗೆ ಭಾಳ ಚೆನ್ನಾಗಿ ಆಗುತ್ತೆ.
ಹಾಂ ಹಾಂ ಹಾಂ
ಕರ್ಡ್ ರೈಸಲ್ಲಿ ಇದು ಮಾಡಿದರೆ ಊಟ ಮಾಡದ ಮಕ್ಕಳು ಕೂಡ ಊಟ ಮಾಡಲಿಕ್ಕೆ ಶುರು ಮಾಡ್ತಾರೆ.
ಹಾಂ ಹಾಂ ಹಾಂ
ಅದಷ್ಟು ಅಂದರೆ ಆ ಬಣ್ಣ ಅದರದ್ದು ಅಷ್ಟು ಆಕರ್ಷಣೀಯವಾಗಿರ್ತದೆ.
ಹೌದೌದು, ಅಟ್ರಾಕ್ಟ್ ಮಾಡುತ್ತೆ.
ಮತ್ತು ದೋಸೆ
ಇವಾಗ ಯಾವುದು ಸರ್ ನೀವು ಎಲ್ಲಾನು ಬೆಳಿತೀರಂದ್ರೆ ಇದು ಪಿಂಕ್ಗೆ ಜಾಸ್ತಿ ಡಿಮ್ಯಾಂಡಾ, ಈ ಯೆಲ್ಲೋ ಫ್ರೂಟಿಗಿದೆಯಾ?
ಎಲ್ಲೋ ಈಗ ಜಾಸ್ತಿ ಉಂಟು ಅಂತ ಹೇಳ್ತಾರೆ, ಎಲ್ಲೋ ಈಗ ಹೆಚ್ಚು ಮಾರ್ಕೆಟ್ಗೆ ಬರಲಿಲ್ಲ ಅದು.
ಹಾಂ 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 ಹಾಂ
ಅದು ಇತ್ತೀಚೆಗೆ ತಾನೇ ಡೆವಲಪ್ ಆಗಿ ಬಂದಂಥ ತಳಿಯಾಗಿದೆ.
ಹಾಂ ಹಾಂ ಹಾಂ
ನಾನೀಗ ಸದ್ಯಕ್ಕೆ ಒಂದು 3 ಕಂಬ ಅಂದರೆ 12 ಇದನ್ನು ನಾನು ಕ್ಯಾಲಿಫೋರ್ನಿಯಿಂದ ತರಿಸಿದ್ದೇನೆ.
ಹಾಂ ಹಾಂ ಕ್ಯಾಲಿಫೋರ್ನಿಯಾದಿಂದ ತರಿಸಿದ್ರಾ?
ಕ್ಯಾಲಿಫೋರ್ನಿಯಿಂದ ತರಿಸಿದ್ದೆ.
ಎಷ್ಟಾಯಿತು ಸರ್ ಅಂದಾಜು ಅಷ್ಟು?
ಅಂದಾಜಂದರೆ ಅದು 3 ಇಂಚಿನ ಪೀಸ್ಗಳು ಬಂದದ್ದು. ಒಂದು ಪೀಸಿಗೆ ಸಾಮಾನ್ಯ ನಮ್ಮ ಇಂಡಿಯಾದ ಕರೆನ್ಸಿಗೆ ಕನ್ವರ್ಟ್ ಆಗಿ ಬರುವಾಗ ಒಂದು 700 ರೂಪಾಯಿ ಚಿಲ್ಲರೆಗೆ ಬರುತ್ತೆ.
ಹಾಂ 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 ಹ್ಞೂ ಹಾಂ ಹಾಂ ಒಂದು ಜಸ್ಟ್ ಇದು ಲೀಫ್ ಥರ ಅಷ್ಟಕ್ಕೆ. ಹಾಂ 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 ಹಾಂ
ಲೀಫಿಗೆ. ಅದು ಹೇಗಿರುತ್ತೆ ಅಂದರೆ, ಈಗ ನೋಡಿ,
ಹಾಂ
ಇದನ್ನು ಸ್ಟಂಪ್ ಅಂತ ಹೇಳ್ತಾರೆ.
ಹಾಂ
ನಾವು ಇದನ್ನು ಹೀಗೆ ಕಟ್ ಮಾಡಿ ಇದನ್ನು ನೆಡಲಿಕ್ಕೆ ಉಪಯೋಗಿಸೋದು.
ಹ್ಞೂ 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 ಹ್ಞೂ
ಇದು ಒಳ್ಳೆ ಫುಲ್ಲು ಹೆಲ್ದಿ ಸ್ಟಂಪ್, ಒಳ್ಳೆ ದಪ್ಪವಾಗಿದೆ, ಪುಷ್ಟಿಯಾಗಿ ಆರೋಗ್ಯಪೂರ್ಣವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನೇ ನೆಡೋದು. ಇದು ಇಲ್ಲಿಂದ ಚಿಗುರು ಬರಲು ಪ್ರಾರಂಭ ಆಗ್ತದೆ.
ಹ್ಞೂ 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 ಹ್ಞೂ
ಆ ರೀತಿಯಾಗಿ ಇದು ಮಣ್ಣಿನಲ್ಲಿ ಇಷ್ಟು ಜಸ್ಟ್ ಮಣ್ಣಿಗೆ ಹೀಗೆ ಟಚ್ ಮಾಡಿಬಿಟ್ರೆ ಸಾಕು, ಬೇರು ಬರುತ್ತೆ.
ಹ್ಞೂ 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 ಹ್ಞೂ
ಆ ರೀತಿಯಾಗಿ
ಸರ್, ಇವಾಗ ಹಣ್ಣು ಎಲ್ಲಿ ಬರುತ್ತೆ ಸರ್? ಈ ಲೀಫಲ್ಲಿ ಅದನ್ನು ತೋರಿಸ್ಬೋದಾ?
ಇಕೊಳ್ಳಿ. ಇದು ಹಣ್ಣನ್ನು ಈಗ ನಾವು ಕಟ್ಟಿಂಗ್ ಆಗಿ ತೆಗೆದ ಪ್ಲೇಸು.
ಕಟ್ಟಿಂಗ್ ಆಗಿದೆ. ಹಾಂ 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 ಹಾಂ.